ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ. ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸುವವರು ಯಾರೂ ಇಲ್ಲ ಎನ್ನುವುದು ಎಲ್ಲರಿಗೂ ಗೊತ್ತು. ಉಪ್ಪು ಹಾಕಲು ಮರೆತಾಗ ಅಂತಹ ಅಡುಗೆಯನ್ನು ಉಣ್ಣಲು ಯಾರಿಗೆ ತಾನೇ ಇಷ್ಟಪಡುವರು? ಉಪ್ಪಿದ್ದರೆ ಯಾವುದೇ ಊಟ ರುಚಿಸುವುದು. ಉಪ್ಪು ಎಲ್ಲ ಪಾಕ ವೈವಿಧ್ಯಗಳಲ್ಲಿಯೂ ಪ್ರಧಾನ. ಅದೇ ರೀತಿ ತಾಯಿಯೂ ಕೂಡ. ತಾಯಿ ಇಲ್ಲದಿದ್ದರೆ ಜೀವನವೇ ಅಂಧಕಾರವಾಗಿರುವುದು. ತಾಯಿ ನಮ್ಮನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಸುವ ಗುರುವಿದ್ದಂತೆ. ಅಡುಗೆಗೆ ಬಳಸುವ ನಾನಾ ವೈವಿಧ್ಯ ವಸ್ತುಗಳಲ್ಲಿ ಬೇರೆ ಬೇರೆ ರುಚಿಯನ್ನು ಕೊಡುವುದು. ಹಾಗೆಯೇ ಮನೆಯಲ್ಲಿ ತಂದೆ, ತಾಯಿ, ಅಣ್ಣ, ತಂಗಿ, ಅಕ್ಕ, ಮಾವ, ಅತ್ತೆ ಮುಂತಾಗಿ ನಾನಾ ರೀತಿಯಲ್ಲಿ ಬಂಧುಗಳಿದ್ದರೂ ತಾಯಿಯನ್ನು ಮಿಗಿಲಾದ ಬಂಧುಗಳಿಲ್ಲ. ಆದುದರಿಂದಲೇ ಹೆತ್ತ ತಾಯಿ ದೇವರಿಗೆ ಸಮಾನ. ದೇವರು ನಮಗೆ ನೀಡುವ ಅಮೂಲ್ಯ ಆಸ್ತಿ ತಾಯಿ. ಈ ಆಸ್ತಿಯನ್ನು ಜೋಪಾನವಾಗಿ ಕಾಪಾಡಿಕೊಳ್ಳಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಬಳಗದ ಕ್ಷೇತ್ರದಲ್ಲಿ ಬಂಧುಗಳು ಅನೇಕ. ಅವರೆಲ್ಲರೂ ಭಿನ್ನ ಭಿನ್ನ ರುಚಿಯುಳ್ಳವರು. ಬಂಧುವೆಂದು ಬಂದು ತಮ್ಮ ಕಾರ್ಯಸಾಧನೆಗೈದು ತೆರಳುವರು. ಪರಿಸ್ಥಿತಿ ಸಮವಿರುವಾಗ ಎಲ್ಲರೂ ಅಕ್ಕರೆ ಪ್ರೀತಿ ವ್ಯಕ್ತಪಡಿಸುವರು. ಕಾಲ ಸರಿದಂತೆಲ್ಲ, ಪರಿಸ್ಥಿತಿ ಅಸಮಾನವಾದಂತೆಲ್ಲ ದೂರ ಸರಿದು ಬಿಡುವರು. ಆದರೆ ತಾಯಿಯಾದವಳು ಎಂಥ ಪರಿಸ್ಥಿತಿಯನ್ನೂ ನೋಡದೆ ಮಕ್ಕಳನ್ನು ಆರೈಕೆ ಮಾಡುವಳು. ಈ ಗುಣವಿರದಿದ್ದರೆ ಸೃಷ್ಟಿಯ ಕಾರ್ಯವು ಸಾಗುವುದಿಲ್ಲ. ಹೀಗಾಗಿ ತಾಯಿಗಿಂತ ಬಂಧುವಿಲ್ಲ ಎಂದಿದ್ದಾರೆ. ಮತ್ತಾವ ವಸ್ತುಗಳು ಮರೆತರೂ ಅಡುಗೆಯ ರುಚಿಯಲ್ಲಿ ಗಣನೀಯ ಬದಲಾವಣೆ ಕಾಣುವುದಿಲ್ಲ. ಆದರೆ ಉಪ್ಪು ಮಾತ್ರ ಬೇಕೇ ಬೇಕು.
ನಮಗಾಗಿ ನಮ್ಮ ಜೀವನದಲ್ಲಿ ಅನೇಕ ತ್ಯಾಗಗಳನ್ನು ಮಾಡುವ ತಾಯಿಗಿಂತ ಬಂಧು ಬೇರೊಬ್ಬರಿಲ್ಲ. ಅದೇ ರೀತಿ ಎಲ್ಲ ರುಚಿಗಳಲ್ಲಿ ಉಪ್ಪಿನ ರುಚಿ ಶ್ರೇಷ್ಠವಾದದ್ದು. ಆದುದರಿಂದಲೇ ಹೇಳುವರು ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂದು.